ಬಹಳ ಆಶ್ಚರ್ಯದ ಮತ್ತು ಆಘಾತಕಾರಿ ಹೇಳಿಕೆ ರಾಹುಲ್ ಗಾಂಧಿಯಿಂದ ಇವತ್ತು ಬಂದಿದೆ. ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಮುಖಪುಟದಲ್ಲಿ ಬಂದಿದೆ. ನಾನು ಪ್ರಜಾವಾಣಿ ಯಾಕೆ ತೋರಿಸ್ತಾ ಇದ್ದೇನೆ, ಈಗ ನನಗೆ ಸಿಕ್ತು ಅದಕ್ಕೆ ಹೇಳ್ತಾ ಇದ್ದೀನಿ. OBC ಸಮಸ್ಯೆ ಅರಿತಿದ್ದರೆ ಮೊದಲೇ ಜಾತಿ ಗಣತಿ ರಾಹುಲ್. ಲೆಕ್ಕ ಹಾಕಿ ರಾಷ್ಟ್ರೀಯ ನಾಯಕರು, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಿಗೆ OBC ಸಮಸ್ಯೆನೇ ಗೊತ್ತಿಲ್ಲ ಅನ್ನೋದು ಬಹಿರಂಗ ಅವರು ಒಪ್ಕೋತಾ ಇರೋದು ನೋಡಿದ್ರೆ ಈ ದೇಶದ ಬಗ್ಗೆ ಇನ್ನೆಷ್ಟರ ಮಟ್ಟಿಗೆ ಆ ಬಡವ್ರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಏನು ಕಾಳಜಿ ಅನ್ನೋದನ್ನು ನಾವು ಕಾಣ್ತಾ ಇದ್ದೀವಿ. ಕೇವಲ ರಾಜಕಾರಣ ಮಾಡೋದಕ್ಕೋಸ್ಕರನೇ OBC, SC, ST ಬಳಸ್ಕೋತಾ ಇದ್ದಾರೆ. ಇಷ್ಟು ವರ್ಷ ಹಿಂದುಳಿದವರು, ದಲಿತರು ಇವ್ರ ಮಾತನ್ನು ಕೇಳಿ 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 ಅವ್ರು ಓಟ್ ಕೊಟ್ಕೊತಾ ಬಂದಿದ್ದರು. ಇವರು ನಮಗೆ ಮೋಸ ಮಾಡ್ತಿದ್ದಾರೆ ಅನ್ನೋಂಥ ಅಂಶ ಇಡೀ ದೇಶದ ಜನಕ್ಕೆ ಗೊತ್ತಾಯಿತು. ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನು ಇಡೀ ದೇಶದಲ್ಲಿ ನಿರ್ನಾಮ ಮಾಡಿ ನರೇಂದ್ರ ಮೋದಿಯವ್ರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ರು. ಆದರೆ ಬಹಿರಂಗವಾಗಿ ಮಾನ್ಯ ರಾಹುಲ್ ಗಾಂಧಿಯವರು ಇವತ್ತು ಹೇಳಿಕೆ ಕೊಡ್ತಾ ಇರೋದು ನೋಡಿದ್ಬಿಟ್ರೆ ಈ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಹೇಗಿದೆ, ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ ಇವ್ರ ಕಲ್ಪನೆ ಏನಿದೆ, ಇದನ್ನು ನೋಡಿದ ಮೇಲೆ ಇನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸರ್ಕಾರ, ಈ ಒಂದು ಪಕ್ಷ ದೇಶದಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದು ಹಿಂದುಳಿದವ್ರ ಬಗ್ಗೆ ಸ್ಪಷ್ಟವಾಗಿ ಅವರೇ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿರೋದು ಕಾಣ್ತಾ ಇದೆ ಒಂದು. ಎರಡನೇದು, OBC ಪಕ್ಷ ಅಂದರೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ OBCಯ ಒಂದು ಸಮಿತಿ ಮಾಡಿದ್ದಾರೆ. ಇಡೀ ದೇಶಕ್ಕೆ ಒಂದು ಸಮಿತಿ ಮಾಡಿದ್ದಾರೆ. ಹಿಂದುಳಿದವ್ರದ್ದು ಅವ್ರ ಬಗ್ಗೆ ಒಂದು ಅಭಿವೃದ್ಧಿ ಮಾಡೋದಕ್ಕಲ್ಲಿ ಏನೇನು ಮಾಡಬೇಕು ಅನ್ನೋದಕ್ಕೆ ಕರ್ನಾಟಕ ರಾಜ್ಯದಿಂದ 3 ಜನ ಅದರಲ್ಲಿದ್ದಾರೆ. ಒಂದು ಮಾನ್ಯ ಸಿದ್ದರಾಮಯ್ಯನವರು, ಒಂದು ವೀರಪ್ಪ ಮೊಯ್ಲಿಯವರು, ಮೂರನೇದು ಮಾನ್ಯ ಹರಿಪ್ರಸಾದ್ ಅವರು. ಒಬ್ಬರು ಮುಖ್ಯಮಂತ್ರಿ ಆಗಿದ್ದವರು, ಇನ್ನೊಂದು ರಾಷ್ಟ್ರೀಯ ನಾಯಕರು ಹರಿಪ್ರಸಾದ್ ಅವರು, ಮೊಯ್ಲಿ ಮುಖ್ಯಮಂತ್ರಿ ಆಗಿದ್ದವರು, ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋರು. ಇವರೇ ಇಲ್ಲಿ ಏನೂ ಮಾಡೋಕ್ಕಾಗದೇನೆ OBC, ದಲಿತರು, ಹಿಂದುಳಿದವರು ಅವ್ರಿಗೆ ಅಭಿವೃದ್ಧಿ ನಾನು ಮಾಡ್ತೇನೆ ಅನ್ನೋದಕ್ಕೋಸ್ಕರನೇ ಜಾತಿ ಜನಗಣತಿ ನಾವು ಮಾಡ್ತಾಯಿದ್ದೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಬಂದರು. ಕೊನೆಗೂ ಬಹಿರಂಗ ಮಾಡಲಿಲ್ಲ. 9 ವರ್ಷ 1.5 ಲಕ್ಷ ಶಿಕ್ಷಕರನ್ನು ಬಳಸ್ಕೊಂಡ್ರು ಆ ಜಾತಿ ಜನಗಣತಿಗೆ, ಕಾಂತರಾಜ್ ವರದಿ ರಿಪೋರ್ಟನ್ನು ಮಾಡೋದಕ್ಕೆ. 168 ಕೋಟಿ ರೂಪಾಯಿ ಬಡವರ ತೆರಿಗೆ ಹಣ ಖರ್ಚು ಮಾಡಿದ್ರು. ಇವತ್ತು ಕ್ಯಾಬಿನೆಟಲ್ಲಿ ಇಡ್ತೀವಿ, ನಾಳೆ ಕ್ಯಾಬಿನೆಟಲ್ಲಿ ಇಡ್ತೀವಿ ಅಂತ ಹೇಳ್ತಾ ಬಂದರು. ನಾನು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ 9 ವರ್ಷದ ಕೆಳಗಿದ್ದಾಗ ವಿಧಾನ ಪರಿಷತ್ತಲ್ಲಿ ನಾನು ಪ್ರಸ್ತಾಪ ಮಾಡಿದೆ. ನನ್ನ ಜೊತೆಗೆ ಕಾಂಗ್ರೆಸ್ನವರು ಇಬ್ಬರು ಪ್ರಸ್ತಾಪ ಮಾಡಿದ್ರು, ಮನೆ ಉಗ್ರಪ್ಪನವರು ಮತ್ತು HM ರೇವಣ್ಣವರು. ಆದರೆ ನಮ್ಮ ಸರ್ಕಾರ ಮುಗಿಯೋದ್ರೊಳಗೆ, ಚುನಾವಣೆ ಬರೋದ್ರೊಳಗೇನೆ ನಾವು ಇದನ್ನು ಬಿಡುಗಡೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿ ಯಾವಾಗಾಗಿದ್ದರು ಸಿದ್ದರಾಮಯ್ಯನವರು, ಅವರು ಫ್ಲೋರ್ ಆಫ್ the house ವಿಧಾನ ಪರಿಷತ್ನಲ್ಲಿ ಆಶ್ವಾಸನೆ ಕೊಟ್ಟರು. 9 ವರ್ಷ ಆದರೂ ಕೂಡ ಅದನ್ನು ಬಿಡುಗಡೆ ಮಾಡಲಿಲ್ಲ. ನಾನು ಕಾಂತರಾಜ್ ಅವ್ರ ಹತ್ರನೇ ಮಾತಾಡಿದೆ, ಆ ಸಮಿತಿ ಅಧ್ಯಕ್ಷರನ್ನ, ಆಯೋಗದ ಅಧ್ಯಕ್ಷರು. ಸರ್, ಮುಖ್ಯಮಂತ್ರಿ ಹೇಳಿ ನಾಳೆನೇ ನಾನು ಕೊಟ್ಬಿಡ್ತೀನಿ ಅಂತ ಅಂದಿದ್ರು ಅವರು. ಮುಖ್ಯಮಂತ್ರಿ ಹೇಳಲಿಲ್ಲ. ಯಾಕೆ ಹೇಳಲಿಲ್ಲ? ಹಿಂದುಳಿದವ್ರನ್ನ, ದಲಿತರನ್ನ ಮೆಟ್ಲಾಗಿ ಬಳಸ್ಕೊತಾ ಹೋದರು. ಅಧಿಕಾರವನ್ನು ಹಿಡಿಬೇಕು ಅನ್ನೋದಕ್ಕೆ ಮೆಟ್ಲು, ಬೇರೆ ಇನ್ನೇನು ಉದ್ದೇಶ ಅಲ್ಲ. ಮುಖ್ಯಮಂತ್ರಿ ತನಕನೂ ಬಂದರು, ರೆಡಿ ಆಯಿತು. ಕಾಂತರಾಜ್ ಅವ್ರದ್ದು ರಿಪೋರ್ಟ್ ರೆಡಿ ಆಯಿತು. ಅದಾದ ನಂತರ ಸ್ವಲ್ಪ ಸಮಸ್ಯೆಗಳಾಯಿತು, ಜಯಪ್ರಕಾಶ್ ಹೆಗ್ಡೆ ಬಂದರು, ಸಮಸ್ಯೆ ಆಯಿತು. ಆದರೂ ಕೂಡ ನಾವು ತಗೋತೀವಿ ಅಂತ ತೊಗೊಂಡ್ರು. ಸಚಿವ ಸಂಪುಟದಲ್ಲಿ ಇಟ್ಟು ಪಾಸ್ ಮಾಡೋದಕ್ಕೆ ಏನು ತೊಂದರೆ ಆಯಿತು? ತುಂಬ ದುಃಖದ ಸಂಗತಿ. ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಹಿಂದುಳಿದವ್ರನ್ನ, ದಲಿತರನ್ನ ಯಾವತ್ತೂ ಅವ್ರಿಗೆ ಸಂಕಷ್ಟ ಬಂದಾಗ ಬಳಸ್ಕೊತಾ ಹೋಗ್ತಾರೆ. ಆ ಸಂಕಷ್ಟವನ್ನು ನಿವಾರಣೆ ಆಗ್ತಿದ್ದಂಗೆ ಹಿಂದುಳಿದವ್ರನ್ನ ಮರೀತಾರೆ. ಇಂಥ ಒಂದು ಪರಿಸ್ಥಿತಿ ಕರ್ನಾಟಕ ರಾಜ್ಯದ ಬಂದಿದೆ. ಅಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಇಲ್ಲಿ ಹಿಂದುಳಿದವ್ರನ್ನ ಮರೆತರು. ಕಾಂತರಾಜ್ ರಿಪೋರ್ಟ್ ಇಲ್ಲ, ಜಯಪ್ರಕಾಶ್ ನಾರಾಯಣ್, ಜಯಪ್ರಕಾಶ್ ಹೆಗ್ಡೆ ಅವ್ರದ್ದಿಲ್ಲ. ಆದರೆ ಈ ಕೇಂದ್ರಕ್ಕೆ ಹೋಗ್ತಾರಂತೆ. ಆ ಸಮಿತಿಯಲ್ಲಿ ಏನು ಮಾಡ್ತಾರೆ ಇವರು? ರಾಜ್ಯದಲ್ಲೇ ನಿಮ್ಮ ಕೈಲಿ ಪೂರ್ಣ ಅಧಿಕಾರ ಇದ್ದು, ಮುಖ್ಯಮಂತ್ರಿ ಇದ್ದು, ನಿಮ್ಮದೇ ಸಚಿವ ಸಂಪುಟ ಇದ್ದು, ಅದನ್ನು ನೀವು ಜಾರಿಗೆ ತರಕ್ಕೆ ಯೋಗ್ಯತೆ ಇಲ್ದರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇಂದ್ರಕ್ಕೆ ಹೋಗಿ ಏನು ಮಾಡ್ತೀರಿ ನೀವು? ಇಡೀ ದೇಶದ ಮುಂದೆ ಮತ್ತೊಂದು ಪೋಸ್ ಕೊಡ್ತೀರಿ, ನಾನ್ ಬ್ಯಾಕ್ವರ್ಡ್ ಕ್ಲಾಸ್ ಚಾಂಪಿಯನ್. ಇದು ಒಳ್ಳೆಯದಲ್ಲ. ಹಿಂದುಳಿದವ್ರಿಗೆ ದ್ರೋಹ ಮಾಡೋದಕ್ಕೂ ಒಂದು ಲಿಮಿಟ್ ಇರಬೇಕು. ಅದಕ್ಕೋಸ್ಕರ ತುಂಬ ಸ್ಪಷ್ಟವಾಗಿ OBC ಸಮಸ್ಯೆ ಅರಿತಿದ್ದರೆ ಮೊದಲೇ ಜಾತಿ ಗಣತಿ ಅಂತ ರಾಹುಲ್ ಗಾಂಧಿ ಹೇಳಿದಂಥ ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿಗೆ ಹಿಂದುಳಿದವ್ರ ಬಗ್ಗೆ ಕಲ್ಪನೆ ಇಲ್ಲ, ಸಿದ್ದರಾಮಯ್ಯನವ್ರ ಕಲ್ಪನೆ ಇದ್ದರೂ ಕೂಡ ಅವ್ರಿಗೆ ಮಾಡೋಕ್ಕೆ ಅವ್ರಿಗೆ ಅಧಿಕಾರ ಕೊಡಲಿಲ್ಲ. ಅವ್ರ ಪಕ್ಷದಲ್ಲಿರೋಂಥ ಗುಂಪುಗಾರಿಕೆ, ಅವ್ರ ಪಕ್ಷದಲ್ಲಿರೋಂಥ ಸಮಸ್ಯೆಗಳು, ಇವರು ಮುಖ್ಯಮಂತ್ರಿಯಾಗಿ ಇರಬೇಕು ಬೇಡ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾರಂತ ಈ ಸಂದರ್ಭದಲ್ಲಿ ಕೊನೆಗೆ ಡೆಲ್ಲಿ ಕರೆಸಿದ್ರು ಅವ್ರನ್ನ. ಡೆಲ್ಲಿ ಕರ್ಸಂತ ಹಿಂದಿನ ದಿನ ಹೇಳಿದರು, ನಾನು ಡೆಲ್ಲಿಂದ ಬರ್ತಿದ್ದಂಗೆ ಕ್ಯಾಬಿನೆಟ್ಟಲ್ಲಿ ಇಟ್ಟು ಪಾಸ್ ಮಾಡ್ತೀನಿ ಅಂತ. ಡೆಲ್ಲಿಗೆ ಹೋದ್ಮೇಲೆ ಹೇಳಿದ್ರು ಕಾಂಗ್ರೆಸ್ ನಾಯಕರು. ಏನು ಹೇಳಿದ್ರು? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಎಲ್ಲರೂ ಕೂರ್ಸ್ಕೊಂಡು ಏನು ಹೇಳಿದ್ರು? ಇನ್ನು ಯಾವ ಕಾರಣಕ್ಕೂ ಕೂಡ ಕಾಂತರಾಜ್ ರಿಪೋರ್ಟ್ ಬಗ್ಗೆ ನೀವು ಪ್ರಸ್ತಾಪ ಮಾಡಿಕೂಡ್ದು, 90 ದಿನದಲ್ಲಿ ಹೊಸದೇನವ್ರನ್ನ ಮಾಡೋಣ ಅಂದರೆ ಈಗ ಹಾಕಿರೋ ಕಾಂತರಾಜು ವರದಿಗೆ ಸ್ಮಶಾನದಲ್ಲಿ ಹೋಗಿ ಗುಂಡಿ ಹಾಕಿ ಮುಚ್ಚಿದಾಯ್ತು, ಮುಚ್ಚಾಯ್ತು ಅದನ್ನು. ಸ್ಮಶಾನಕ್ಕೆ ಹೋಗಿ ಕಾಂತರಾಜ್ ರಿಪೋರ್ಟನ್ನು ಶವಸ್ಕಾಂ ಸಂಸ್ಕಾರನೂ ಮಾಡಾಯಿತು. ಈಗ 90 ದಿನದಲ್ಲಿ ಮಾಡ್ತೀವಿ ನಾವು ಅಂತ ಹೊಸದಾಗಿ ಏನೋ ಶುರು ಮಾಡಿದ್ದಾರೆ. ಹೊಸ ಡ್ರಾಮಾ ಇದು.
ನಿಮ್ಮ ಕೇಂದ್ರದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಗೂ ಅದ್ರ ಬಗ್ಗೆ ಆಸಕ್ತಿ ಇಲ್ಲ, ಸಿದ್ದರಾಮಯ್ಯನವ್ರಿಗೆ ಆಸಕ್ತಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವ್ರಿಗೂ ಕೂಡ ಮುಂದುವರಿಯೋಕ್ಕೆ ಅವಕಾಶ ಇಲ್ಲ. ಹಿಂಗಿರಬೇಕಾದ್ರೆ ಇಡೀ ಕಾಂಗ್ರೆಸ್ ಪಕ್ಷ, ಕೇಂದ್ರದ ಕಾಂಗ್ರೆಸ್ ಪಕ್ಷ ಇರ್ಬೋದು, ರಾಜ್ಯದ ಕಾಂಗ್ರೆಸ್ ಪಕ್ಷ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ನಾನು ಇಡೀ ದೇಶದ ಹಿಂದುಳಿದವ್ರದ್ದು ದಲಿತರು ಕ್ಷಮೆ ಕೇಳಬೇಕು ಅನ್ನೋಂಥ ಒತ್ತಾಯ ಈ ಸಂದರ್ಭದಲ್ಲಿ ಮಾಡ್ತೀನಿ. ನೀವು ಇದನ್ನು ಮಾಡಲ್ಲ, ಮಾಡೋಕ್ಕೆ ನಿಮಗೆ ಸಾಧ್ಯನೇ ಇಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಆಸಕ್ತಿನೂ ಇಲ್ಲ, ನಿಮಗೆ ಕೇವಲ ಮುಸಲ್ಮಾನರ ಬಗ್ಗೆ ಆಸಕ್ತಿ. ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೇನೆ, ದೇಶದ ಹಿಂದುಳಿದವರು ದಲಿತರು ನಿಮ್ಮ ಕೈಯಲ್ಲಿ ಉದ್ಧಾರ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇಡೀ ದೇಶದಲ್ಲಿ ನಿಮ್ಮನ್ನು ಕಾಂಗ್ರೆಸ್ ಪಕ್ಷವನ್ನು ನಿರ್ನಾಮ ಮಾಡಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಈಗೂ ಸರ್ಕಾರ ಒಂದು ಇರೋದ್ರಿಂದ ಕುಟು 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 ಅಂತ ಜೀವ ಇಟ್ಕೊಂಡಿದೆ. ಇದು ಯಾವತ್ತು ಈ ಜೀವ ಹೋಗುತ್ತೋ ಗೊತ್ತಿಲ್ಲ. ಹಾಗಾಗಿ ದೇಶ ಜನರಿಗೆ ತುಂಬ ಸ್ಪಷ್ಟವಾಗಿ ಹೇಳ್ರಿ, ನಮಗೆ ಹಿಂದುಳಿದವ್ರ ಬಗ್ಗೆ ಸಮಸ್ಯೆ ಗೊತ್ತಿಲ್ಲ. ನಿಮ್ಮ ರಾಹುಲ್ ಗಾಂಧಿನ ಈಗ ಸ್ಪಷ್ಟವಾಗಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿರ್ಬೇಕಾದ್ರೆ ಇದಕ್ಕಿಂತ ಇನ್ನೇನು ಬೇಕು ನಿಮಗೆ? ತುಂಬ ನೊಂದು ಹೇಳ್ತಾ ಇದ್ದೀನಿ. ಇಷ್ಟು ವರ್ಷ ಈ ದೇಶವನ್ನು ಕಾಂಗ್ರೆಸ್ ಆಳ್ಕೊಂಡು ಬಂತಲ್ಲ, ಹಿಂದುಳಿದವ್ರಿಗೆ ದಲಿತರಿಗೆ ಏನೂ ಮಾಡ್ದೇನೆ, ಅವ್ರ ಸಮಸ್ಯೆನೇ ನನಗೆ ಗೊತ್ತಿರಲಿಲ್ಲ ಅನ್ನೋಂಥ ಮಾತು ರಾಹುಲ್ ಗಾಂಧಿನೇ ಹೇಳಿರ್ಬೇಕಾದ್ರೆ, ನನಗೆ ಗೊತ್ತು ನನಗೆ ಗೊತ್ತು ನನಗೆ ಗೊತ್ತು ಅಂತ ಸಿದ್ದರಾಮಯ್ಯವ್ರು ಹೇಳಿ, ಅವರು ಗೊತ್ತಿದ್ದರೂ ಕೂಡ ಮೋಸ ಮಾಡಿದ್ರು, ಅವ್ರಿಗೇನೂ ನಡೆಯಲ್ಲ. ಇಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿ ಹಿಂದುಳಿದವ್ರ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕಿದೆ. ಅದಕ್ಕೋಸ್ಕರ ನಾನು ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಸಿದ್ದರಾಮಯ್ಯನವರು, DK Shivakumar ಎಲ್ಲರೂ ಕೂಡ ಹಿಂದುಳಿದವ್ರಿಗೆ ದಲಿತರಿಗೆ ನೀವು ಮೆಟ್ಲಾಗಿ ಬೆಳೆಸ್ಕೊಂಡು ಕಾಂಗ್ರೆಸ್ ಪಕ್ಷ ಇಷ್ಟು ವರ್ಷ ಅಧಿಕಾರ ರಾಜ್ಯದಲ್ಲಿ ಮಾಡಿದ್ದೀರಿ. ದೇಶದಲ್ಲಂತೂ ಹಿಂದುಳಿದವರು ದಲಿತರು ನಿಮ್ಮನ್ನು ಕೈ ಬಿಟ್ಟಾಯಿತು, ಇಲ್ಲೂ ಕೈ ಬಿಡೋಂಥ ಸ್ಥಿತಿ ಹತ್ತಿರ ಇದೆ. ಅದಕ್ಕೋಸ್ಕರ ದೇಶದ ಜನರು ಕ್ಷಮೆ ಕೇಳಬೇಕು ಅನ್ನೋಂಥ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ. ಈಶ್ವರ್ ಖಂಡ್ರೆ ಅವರು ಅರಣ್ಯ ಸಚಿವರು, ಅವ್ರಿಗೇನಾದ್ರು ಕಲ್ಪನೆ ಇದೆಯೋ ಇಲ್ಲೋ ಗೊತ್ತಿಲ್ಲ ಅರಣ್ಯದ ಬಗ್ಗೆ, ಜಾನುವಾರುಗಳ ಬಗ್ಗೆ. ಅವರೊಂದು ಸೂಚನೆ ಹೊರಡಿಸಿದ್ದಾರೆ, ವಿಚಿತ್ರವಾದ ಆದೇಶ. ರಾಜ್ಯದ ರೈತರು ತಮ್ಮ ಜಾನುವಾರುಗಳನ್ನು ಮೇಯಿಸಲು ಕಾಡಿನೊಳಗೆ ಹೋಗುವಂತಿಲ್ಲ ಎಂದು ನಿರ್ಬಂಧಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ದನ, ಕರು, ಕುರಿ, ಮೇಕೆ ಈ ರೀತಿ ಎಲ್ಲ ಜಾನುವಾರುಗಳು ಕಾಡೊಳಗೆ ಹೋಗಬಾರ್ದಂತೆ. ಇದು ಇಂಥ ವ್ಯಕ್ತಿ ಕಾಡು ಮನುಷ್ಯ, ಅರಣ್ಯ ಮಂತ್ರಿ. ಇವರಿಗೆ ಗೋಮಾಳಗಳು ಮುಚ್ಚಾಕಿದ್ರು ಈಗಾಗಲೇ, ಇಡೀ ರಾಜ್ಯದಲ್ಲಿಂತ ಗೋಮಾಳಗಳೆಲ್ಲ ಮುಚ್ಚಾಕಿದ್ರು. ಇದ್ರ ಜೊತೆಗೆ ಈಗ ಈ ಒಂದು ಆದೇಶ ಹೊರಡಿಸಿರೋದ್ರಿಂದ ಏನಾಗುತ್ತೆ, ನಮ್ಮ ರಾಜ್ಯದಲ್ಲಿ ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತಿದೆ. ರಸಗೊಬ್ಬರಗಳನ್ನು ವಿದೇಶದಿಂದ ನಾವು ತರಿಸ್ಕೋತಾ ಇದ್ದೀವಿ.
ಈ ರೀತಿ ಸಾವಯವ ಕೃಷಿಗೆ ಅನುಕೂಲ ಆಗಂಥ ಗೊಬ್ಬರ ನಮ್ಮ ದನ ಕರುಗಳಿಂದ ಸಿಗತ್ತೆ, ಕುರಿಯಿಂದ ಸಿಗತ್ತೆ. ಇವನ್ನು ನೀವು ನಾವು ಬ್ಯಾನ್ ಮಾಡ್ತೀವಿ ಅಂತ ಹೊರಟ್ರೆ ನೀವು ಅರಣ್ಯ ಮಂತ್ರಿಗಳಂತ ಕರಿಬೇಕು, ಏನಂತ ಕರಿಬೇಕು ನಿಮಗೆ? ನಿಮ್ಗೆ ಅರಣ್ಯ ಮಂತ್ರಿ ಅಂತ ಕರೆಯೋಕ್ಕೆ ಇಷ್ಟಪಡಲ್ಲ, ಕಾಡು ಮನುಷ್ಯ ನೀನು ಅಂತ ಕರೆಯೋಕ್ಕೆ ಇಷ್ಟಪಡ್ತೀನಿ. ಈ ಕಾಡು ಮನುಷ್ಯನಿಗೆ ಅರಣ್ಯ ಉಳಿಸೋದು ಕಲ್ಪನೆ ಇಲ್ಲ, ಜಾನುವಾರು ಬಗ್ಗೆನೂ ಕೂಡ ಇವ್ರಿಗೆ ಕಲ್ಪನೆ ಇಲ್ಲ. ಇವ್ರಿಗೆ ಗೊತ್ತಿರಲಿ, 2011ರ ಜಾನುವಾರನ ಜನಗಣತಿನಲ್ಲಿ ಅವಾಗೂ ಈಗ 2021ರಲ್ಲಾಗಿರೋದಕ್ಕೂ ಬಹಳ ಜಾನುವಾರುಗಳ ಒಂದು ಸಂಖ್ಯೆ ಕಡಿಮೆ ಆಗಿದೆ. ಅದಕ್ಕೋಸ್ಕರ ಇದನ್ನು ಏನೇನು ಮಾಡಬೇಕು ಬಿಡಬೇಕು ಕಲ್ಪನೆಯೇ ಇಲ್ಲ ಅವರಿಗೆ. ಒಂದು ಪಶ್ಚಿಮ ಘಟ್ಟಗಳ ಏರಿಯಾದಲ್ಲಿ ಸಾವಿರಾರು ಹಳ್ಳಿಗಳಿದೆ. ಆ ಸಾವಿರಾರು ಹಳ್ಳಿಗಳಿಗೆ ಈ ರೀತಿ ಹಳ್ಳಿಗಳಿಗೆ ನೀವು ಮನುಷ್ಯರೇ ಹೋಗಬೇಡಿ ಅಂತ ನಾಳೆ ಇವರು ಒಂದು ಕಾನೂನು ತಂದರೂ ಆಶ್ಚರ್ಯ ಇಲ್ಲ. ಅದಕ್ಕೋಸ್ಕರ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಮಾನ್ಯ ಅರಣ್ಯ ಮಂತ್ರಿಗಳು ಇವತ್ತೇನು ಈ ಒಂದು ಆದೇಶವನ್ನು ಹೊರಡಿಸಿದರೆ ಇದನ್ನು ತಕ್ಷಣ ವಾಪಸ್ ತಗೋಬೇಕು. ಗೋಮಾಳಗಳ ಅತಿಕ್ರಮಣ ಆಗ್ತಿರೋದನ್ನ ನಿಲ್ಲಿಸಬೇಕು. ಜಾನುವಾರುಗಳನ್ನು ಮೇಯೋ ದಿಕ್ಕಿನಲ್ಲಿ ಅದೇ ಜಾಗದಲ್ಲಿ ಅವ್ರಿಗೆ ಅವಕಾಶಗಳನ್ನ ಮಾಡಿಕೊಡ್ಬೇಕು. ಮತ್ತು ಈ ಜಾನುವಾರುಗಳಿಗೆ ರಕ್ಷಣೆ ಮಾಡೋ ದಿಕ್ಕಿನಲ್ಲಿ, ಯಾಕೆಂತಂದರೆ ವಿಶೇಷವಾಗಿ ಕಳ್ಳತನ, ಈಗ ಮಳೆ ಜೋರಾಯಿತು, ಕುರಿಗಳು ಸಾಯ್ತವೆ, ಮುಸಲ್ಮಾನರುಗಳಿಂದ ದನಗಳನ್ನು ಕೊಲೆ ಕಡಿಯೋದು ಇದೆಲ್ಲ ದಿನ ನೋಡ್ತಾ ಇದ್ದೀವಿ. ಇದೆಲ್ಲವನ್ನು ತಡಿಬೇಕಾದ್ರೆ ಒಂದು ವಿಶೇಷವಾದ ಕಾನೂನು ತಂದು ಜಾನುವಾರುಗಳ ರಕ್ಷಣೆ ಮಾಡೋ ದಿಕ್ಕಿನಲ್ಲಿ ಏನೇನು ಅನುಕೂಲ ಆಗುತ್ತೋ ಅದೆಲ್ಲವನ್ನು ಕೂಡ ರಾಜ್ಯದ ಅರಣ್ಯ ಮಂತ್ರಿಗಳು, ನಾನು ಅದಕ್ಕೆ ಕಾಡು ಮನುಷ್ಯ ಅಂತ ಹೇಳಿದೆ ನಾನು, ಇದನ್ನೇನು ತಂದಿದ್ದೀರಿ ನಿರ್ಬಂಧ, ಆ ಒಂದು ಕಾಡುಗಳಿಗೆ ಜಾನುವಾರುಗಳು ಹೋಗ್ಬಾರ್ದು ಅಂತ ಹೋಗ್ಕೂಡ್ದು ಅಂತೇನು ಆಜ್ಞೆ ಮಾಡಿದ್ದೀರಿ, ಇದನ್ನು ವಾಪಸ್ ತಗೊಂಡಿದ್ರೆ ನೀವು ಮನುಷ್ಯರಾಗ್ತೀರಿ, ಇಲ್ಲಾಂದರೆ ಕಾಡು ಮನುಷ್ಯರೇ ನೀವು. ಅದಕ್ಕೋಸ್ಕರ ಇದನ್ನು ತಕ್ಷಣ ವಾಪಸ್ ತಗೋಬೇಕು ಅನ್ನೋಂಥ ಒತ್ತಾಯನೂ ಕೂಡ ನಾನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಇಷ್ಟಪಡ್ತೇನೆ. ಇನ್ನು ಸ್ಮಾರ್ಟ್ ಮೀಟರ್ದು ಮಾನ್ಯ ಜಾರ್ಜ್ ಅವರು, ಅವ್ರ ಮೇಲೆ ಜನಪ್ರತಿನಿಧಿಗಳ ಕೋರ್ಟಿಂದ ನ್ಯಾಯಮೂರ್ತಿಗಳಾದ ಶ್ರೀಯುತ ಸಂತೋಷ್ ನ್ಯಾಯಮೂರ್ತಿಗಳ ಸಂತೋಷ್ ಗಜಾನನ ಭಟ್ ಅವರು ಮಾನ್ಯ ಜಾರ್ಜ್ ಅವ್ರಿಗೆ ಈಗ ಆದೇಶ ಕೊಟ್ಟಿದ್ದಾರೆ. ಈಗಾಗಲೇ ಅವ್ರ ಮೇಲೆ FIR ಬಿದ್ದಿದೆ. ಸ್ಮಾರ್ಟ್ ಮೀಟರ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅವ್ಯವಹಾರಗಳದ್ದು ನಡೆದಿದೆ. FIR ಬಿದ್ದ ಮೇಲೆ ಮಂತ್ರಿಯಾಗಿ ಇವ್ರು ಹೆಂಗೆ ಮುಂದುವರಿತಾರೆ? ನನಗೆ ಬಹಳ ಆಶ್ಚರ್ಯ. ನನ್ನ ಮೇಲೆ ಒಂದು FIR ಬಿತ್ತು, ಯಾರ್ದು ಹೇಳದೆ ಕೇಳದೆ ನಾನು ರಾಜೀನಾಮೆ ಕೊಟ್ಟೆ. ಕೇಂದ್ರದ ಮಾನ್ಯ ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾ ಅವರವರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ, ನಾನು ರಾಜೀನಾಮೆ ಕೊಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳಿದೆ. ನಂಗೆ 2 ದಿನ ಸಮಯ ಕೊಡಿ ಅಂತಂದರು. ದಯವಿಟ್ಟು ಬೇಡ, ನಾನು ರಾಜೀನಾಮೆ ಕೊಡ್ತೀನಿ, ರಾಜೀನಾಮೆ ಕೊಟ್ಟ ನಂತರ ನೀವು ಇಲ್ಲಿ ತನಿಖೆ ಆಗಲಿ, ನಿರ್ದೋಷಿಯಾಗಿ ಹೊರಗೆ ಬರ್ತೇನೆ, ಆಮೇಲೆ ನೀವು ಸಚಿವ ಸಂಪುಟಕ್ಕೆ ಸೇರಿಸೋದು ಬಿಡೋದು ನಿಮ್ಮದು ಅಂತ ಕೇಳಿದ ನಂತರ ಆ 2 ದಿನದಲ್ಲೇ ಸಿದ್ದರಾಮಯ್ಯನವರು, DK Shivakumar ಏನು ದೊಡ್ಡ ಮೆರವಣಿಗೆ ಮಾಡಿದ್ರು. FIR ಬಿದ್ದಿದೆ, ಈಶ್ವರಪ್ಪ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ. ಇವ್ರು ಕೇಳಿ ನಾನು ಕೊಡಲಿಲ್ಲ, ಕೇಂದ್ರ ನಾಯಕ ಒಪ್ಪಿಗೆ ತೊಗೊಂಡು ರಾಜೀನಾಮೆ ಕೊಟ್ಟೆ. ಈಗ ಜಾರ್ಜ್ ಮೇಲೆ FIR ಬಿದ್ದಿರೋಂಥ ಈ ಸಂದರ್ಭದಲ್ಲಿ, ಸಾವಿರಾರು ಕೋಟಿ ಅವ್ಯವಹಾರ ಆಗಿರೋಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು, DK Shivakumar ಆ ಹೋರಾಟದ ಮನೋಭಾವ ಎಲ್ಲೋಯ್ತು ನಿಮ್ಮದು? ವಿರೋಧ ಪಕ್ಷಕ್ಕೆ ಮಾತ್ರನ ಈ ರೀತಿ FIR ಬಿದ್ದಂಥ ಸಂದರ್ಭ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡೋದು. ನಿಮ್ಮದೇ ಸಚಿವ ಸಂಪುಟದ ವ್ಯಕ್ತಿ ಮೇಲೆ ಸ್ಮಾರ್ಟ್ ಮೀಟರ್ ಬಗ್ಗೆ ಸ್ಪಷ್ಟವಾಗಿ FIR ಬಿದ್ದಿದೆ, ಹಾಗಾಗಿ ಅವ್ರು ರಾಜೀನಾಮೆ ತಗೋಬೇಕು. ಅವರಾಗ ಅವ್ರು ರಾಜೀನಾಮೆ ಕೊಡಲ್ಲ, ಜಾರ್ಜ್ ಅವರು ಅವರಾಗ ರಾಜೀನಾಮೆ ಕೊಡಲ್ಲ, ನೀವು ರಾಜೀನಾಮೆ ಕೊಡಬೇಕು. ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಮಾನ್ಯ ಸುರ್ಜೇವಾಲಾ ಅವರು ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದಾರೆ. ಅವ್ರು ಸಿದ್ದರಾಮಯ್ಯನವ್ರಿಗೆ ಇಳಿಸೋಕ್ಕೆ ಬಂದಿದ್ದಾರೋ, DK Shivakumar ಕೂರ್ಸೋದಕ್ಕೆ ಬಂದಿದ್ದಾರೋ, ಅಥವಾ ಏನಾದರೂ ಕೂಡ ಬೇರೆ ಬೇರೆ ವ್ಯವಸ್ಥೆಗಳು ಮಾಡ್ಕೊಳಕ್ಕೆ ಬಂದಿದ್ದಾರೋ ನನಗೆ ಗೊತ್ತಿಲ್ಲ. ಎಲ್ಲ ಶಾಸಕರು ಸಭೆ ಮಾಡಿದ್ರು, ಎಲ್ಲ ಮಂತ್ರಿಗಳು ಸಭೆ ಮಾಡಿದ್ರು, ಆದರೆ ನನಗೇನು ಅಭ್ಯಂತರ ಇಲ್ಲ. ಯಾಕಂದರೆ ಕೇಂದ್ರದ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯವರು ಮಾಡಿಕೊಡ್ಲಿ ಅವ್ರ ಪಕ್ಷದ್ದು. ಆದರೆ ದುರ್ದೈವ ಅಧಿಕಾರಿಗಳ ಸಭೆ ತಗೋತಾರೆ ಅಂತಂದರೆ ಇವರು ಕೇಂದ್ರದ ಕಾಂಗ್ರೆಸ್ ನಾಯಕರಿಗೆ ಸಂವಿಧಾನದ ಬಗ್ಗೆ ಏನಾದ್ರು ಗೌರವ ಇದೆಯಾ? ಸಂವಿಧಾನ ಬಾಹಿರವಾದ ಸಭೆ ಅಧಿಕಾರಿಗಳು ಕರೆಯೋದಕ್ಕೆ ಇವ್ರಿಗೆ ಅಧಿಕಾರವೇ ಇಲ್ಲ. ಸ್ವತಃ ರಾಜಣ್ಣ ಹೇಳಿದ್ದಾರೆ, ಮಂತ್ರಿಗಳು KN ರಾಜಣ್ಣವರು, ಸಹಕಾರಿ ಮಂತ್ರಿಗಳು, ಯಾವ ಕಾರಣಕ್ಕೂ ಕೂಡ ಸುರ್ಜೇವಾಲ ಕರೆದಿದ್ದ ಸಭೆಗಳ ಅಧಿಕಾರಿಗಳು ಹೋಗಬಾರ್ದು. ಇಂಥ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಒಂದು ಇದೆಯಲ್ಲ, ಈ ಸರ್ಕಾರ ಸಂವಿಧಾನಬದ್ಧವಾಗಿ ಇಲ್ಲ ಅಂದಮೇಲೆ ಇದು ಬದುಕಿದ್ರು ಸತ್ತಂಗೇನೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ಒಂದು ಸಂದರ್ಭದಲ್ಲಿ ಸುರ್ಜೇವಾಲ ಅವರವರು ಕರ್ನಾಟಕ ರಾಜ್ಯಕ್ಕೆ ಬಂದಿರೋದ್ರಿಂದ ಅವರು ಸಂವಿಧಾನ ಬಾಹಿರವಾದ ಅಧಿಕಾರಿಗಳ ಸಭೆ ನಡೆಸಿದ್ದಾರೆ. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾಕೆ ಕಣ್ಮುಚ್ಕೊಂಡು ಕೂತಿದ್ದಾರೋ ಗೊತ್ತಿಲ್ಲ, DK Shivakumar ಯಾಕೆ ಕಣ್ಮುಚ್ಕೊಂಡು ಕೂತಿದ್ದಾರೋ ಗೊತ್ತಿಲ್ಲ. ಯಾಕೆ ಅಂತಂದರೆ ಅವರು ಕುರ್ಚಿ ಉಳಿಸ್ಕೋಬೇಕು, ಸುರ್ಜೇವಾಲವನ್ನು ಮೈಮೇಲೆ ಹಾಕೋಣಕ್ಕೆ ಅವ್ರು ತಯಾರಿಲ್ಲ. ಈ ದಿಕ್ಕಿನಲ್ಲಿ ಅವರು ಪ್ರಯತ್ನ ನಡೆಸ್ತಿದ್ದಾರೆ. ಸಂವಿಧಾನ ಬಾಹಿರವಾದ ಅಧಿಕಾರಿಗಳ ಸಭೆ ನಡೆದಕ್ಕೋಸ್ಕರ ಅವರು ಕ್ಷಮೆ ಕೇಳಬೇಕು ಮತ್ತು ಸಂವಿಧಾನವನ್ನು ಉಳಿಸೋ ದಿಕ್ಕಿನಲ್ಲಿ ಅವ್ರು ಪ್ರಯತ್ನ ಮಾಡಬೇಕು ಅಂತ ಈ ಸಂದರ್ಭ ನಾನು ಒತ್ತಾಯ ಮಾಡ್ತೇನೆ.
ನಾನು ಹೇಳಿದ್ದಲ್ಲ ಇದು, ನಾನು ಹೇಳಿದ್ದಲ್ಲ, KN Rajanna ಹೇಳಿದ್ದು.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
KN ಯಾರು?
Lakshmi Hebbalkar ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು KN ರಾಜಣ್ಣನ ಮಾತು ಕೇಳಿ. ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಟೇಟ್ಮೆಂಟ್ ನಾನು ನೋಡಿಲ್ಲ. ನಾನು KN ರಾಜಣ್ಣನ ಹೇಳಿಕೆ ನಾನು ನೆನ್ನೆ TVಗಳು ನೋಡಿದೆ. ನನ್ನ ಇಲಾಖೆ ಅಧಿಕಾರಿಗಳು ಕರೆದಿದ್ದಾರೆ, ನಾನು ಹೋಗಿ ಕೂಡುದು ಅಂತ ಸೂಚನೆ ಕೊಟ್ಟಿದ್ದೀನಿ.
ಅಂದ್ರೆ DK Shivakumar CM ಆಗ್ತಾರಂತ.
ನನಗೆ ಗೊತ್ತಿಲ್ಲ, DK ಶಿವಕುಮಾರ್ಗೆ ಮಾಡಿಕೊಳ್ಳಿ, ರಸ್ತೆಯಲ್ಲಿ ಹೋಗೋ ದಾಸನ್ ಮಾಡ್ಕೊಳ್ಳಿ, ಅವ್ರಿಗೆ ಸಂಬಂಧಪಟ್ಟಿದ್ದದು, ಅವ್ರ ಪಕ್ಷದ್ದದು. ನಾನು ಹೇಳೋದೇನು, ಸರ್ಕಾರಿ ಅಧಿಕಾರಿಗಳನ್ನ ಸಭೆ ನಡೆಸೋದಕ್ಕೆ ಸುರ್ಜೇವಾಲಾಗ ಅಧಿಕಾರ ಇದೆಯೋ ಇಲ್ಲೋ? ಇಲ್ಲ, ಸಂವಿಧಾನ ಬಾಹಿರ. ಅದಕ್ಕೋಸ್ಕರ ಅವರು ಇದಕ್ಕೆ ಕ್ಷಮೆ ಕೇಳಬೇಕು ರಾಜ್ಯದ ಜನದ್ದು.
ಈ ವಿಚಾರ ಬಿಟ್ಟು ಮಹದಾಯಿ ವಿಚಾರ ಯಾಕೆ ಇಲ್ಲ?
ಮಹದಾಯಿ ವಿಚಾರದ ಬಗ್ಗೆ ನಾನು ನೀರಾವರಿ ಮಂತ್ರಿ ಆಗಿದ್ದೆ. ಎದೆ ಮುಟ್ಕೊಂಡು ಹೇಳಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಧರ್ಮಸಿಂಗ್ ಅವರು ಬದುಕಿದ್ರು, ಸಿದ್ದರಾಮಯ್ಯನವರು, ಇವರೆಲ್ಲ ನಾಯಕರು. ನಾನು ನೀರಾವರಿ ಮಂತ್ರಿ ಆದಂಥ ಸಂದರ್ಭ ಇವರೆಲ್ಲ ಬಡ್ಕೊಂಡೆ, ಬರ್ರಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ಕೇಂದ್ರದಲ್ಲಿ, ಶ್ರೀಮತಿ ಇಂದಿರಾ ಗಾಂಧಿಯವರು ಅಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಾರೆ, ನಾವು ಹೋಗೋಣ, ಒಂದು ಸರ್ವಪಕ್ಷ ನಿಯೋಗ ಕರ್ಕೊಂಡು ಹೋಗ್ತೀನಿ ಅಂತಂದೆ ನಾನು. ಇವ್ರು ಬರಲಿಲ್ಲ. ಇವರೇನು ಮಾಡಿದ್ರು, ಇವರೇ ಪಕ್ಷದ ಒಂದು ನಿಯೋಗ ತಗೊಂಡು ದೆಹಲಿಗೆ ಹೋದರು. ದೆಹಲಿಗೆ ಹೋಗಿ ಆ ಸೋನಿಯಾ ಗಾಂಧಿ ಅಂತ ಅಂದ್ಕೊಂಡಿದ್ದೀನಿ ನಾನು, ಇಂದಿರಾ ಗಾಂಧಿನ ಸೋನಿಯಾ ಗಾಂಧಿ ಮರ್ತಿದ್ದೀನಿ ನಾನು. ಅವ್ರದ್ದು ಮೀಟಿಂಗ್ ಮುಗಿಸ್ಕೊಂಡು ಹೊರಗಡೆ ಬಂದು ಹೇಳ್ತಾರೆ, ನಮ್ಮ ರಾಷ್ಟ್ರೀಯ ನಾಯಕಿ ಹೇಳಿದಾಳೆ, ಒಂದೇ ಒಂದು ಹನಿ ಕರ್ನಾಟಕ ರಾಜ್ಯಕ್ಕೆ ಮಹದಾಯಿ ನೀರು ಹೋಗದಂಗೆ, ಗೋವಾಕ್ಕೆ ಹೋಗದಂಗೆ ನಾವು ನೋಡ್ಕೋತೀವಿ ಅಂತ ಮಾತು ಹೇಳಿದ್ದಾರೆ. ತುಂಬ ಸಂತೋಷ, ನಮಗೆಲ್ಲ ಆನಂದ ಆಗಿದೆ ಅಂತ ಹೊರಗಡೆ ಬಂದು ಹೇಳಿದ್ರು. ಅದೇ ರಾಷ್ಟ್ರೀಯ ನಾಯಕಿ ಮಾರನೇ ದಿನ ಗೋವಾ ಚುನಾವಣೆ, ಅಲ್ಲೋಗಿ ಸಾರ್ವಜನಿಕ ಸಭೆಯನ್ನು ಭಾಷಣ ಮಾಡ್ತಾರೆ, ಗೋವಾಗಿಂದ ಮಹಾನದಿಯ ನೀರು ಒಂದು ಹನಿನೂ ಕರ್ನಾಟಕ ಹೋಗಿ ಕೊಡಲ್ಲ, ನಿಮ್ಮ ಜೊತೆ ನಾವಿರ್ತೇವೆ. ಇವರ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದಾಟ, ಅಧಿಕಾರದಲ್ಲಿ ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ಇನ್ನೊಂದಾಟ. ಆದರೂ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಗೋವಾ ಮುಖ್ಯಮಂತ್ರಿಗೆ ಹೇಳೋಂಥ ಅಧಿಕಾರ ಇವತ್ತಿಲ್ಲ. ಅವ್ರು ಹೇಳಿರೋದು ತಪ್ಪು. ಕಾನೂನು ಬಾಹಿರವಾಗಿ ಯಾವುದೇ ಕೆಲಸವನ್ನು ಮಾಡೋಕ್ಕಾಗಿಲ್ಲ. ಕೇಂದ್ರ ಸರ್ಕಾರ ಈ ಕಡೆ ಗಮನ ಕೊಡುತ್ತೆ, ಕಾನೂನುಬದ್ಧವಾಗಿ ಏನಾಗುತ್ತೋ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಸಿಗತ್ತೆ, ಈ ವಿಶ್ವಾಸ ನನಗಿದೆ. ಇಡೀ ಪ್ರಪಂಚದಲ್ಲಿ ಎಲ್ಲ ನಾಯಕರು ಏನೇ ಕೊಟ್ಟಿಯಾರಲ್ಲ ಆಯಾ ರಾಜ್ಯಕ್ಕೆ, ಆಯಾ ದೇಶಕ್ಕೆ, ಅದಷ್ಟಕ್ಕೂ ಜಾಸ್ತಿ ಪ್ರಪಂಚಕ್ಕೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಿರೋ ಸಿದ್ದರಾಮಯ್ಯನವರು. ಬರೀ ಕರ್ನಾಟಕ ಅಲ್ಲ, ಯತೀಂದ್ರಂಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಮರ್ತಿದ್ಯಪ್ಪ, ಇಡೀ ಪ್ರಪಂಚಕ್ಕೆ ಅತಿ ಹೆಚ್ಚು ಕೊಡುಗೆ ಕೊಟ್ಟರು ಸಿದ್ದರಾಮಯ್ಯನವರು. ನೋಡ್ತಾ ಇಲ್ವಾ ಕಾಂತರಾಜ್ ರಿಪೋರ್ಟ್ ಬಗ್ಗೆ ಏನು ಹೇಳ್ತಾರೆ ಇದು ಯತೀಂದ್ರ ಹೇಳಿ ನೋಡೋಣ.
ನಾಲ್ವಡಿ
ನಾಲ್ವಡಿ ಕೃಷ್ಣರಾಯ ತನಕ ಹೋಗ್ತಾರಲ್ಲ, ಯೋಗ್ಯತೆ ಇದೆಯಾ? ಅವ್ರ ಹೆಸರು ಹೇಳಕ್ಕಾರೆ ಯೋಗ್ಯತೆ ಇದೆಯಾ? ಅಷ್ಟೇ ಅನೇಕ ಡ್ಯಾಮ್ಗಳು ಕಟ್ಟಿದ್ರು ಅವರು, ಅನೇಕ ಆಧುನಿಕ ಭಗೀರಥ ಅವರು.
ಆಧುನಿಕ
ಅಂಥವ್ರ ಬಗ್ಗೆ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ತಿದ್ದಲ್ಲ. ಒಂದಿಷ್ಟು ದಿನ ದೇವರಾಜ ಅರಸ್ ಕಂಪೇರ್ ಮಾಡ್ಕೊಂಡ್ರು, ದೇವರಾಜ ಅರಸ್ ಬಿಟ್ಟರೆ ಇವರೇ ಇಲ್ಲ ಅಂತ. ಈಗ ಅದಾದ ನಂತರ ದೇವರಾಜ ಅರಸ್ಗಿಂತ ಜಾಸ್ತಿ ಇವರು ಅಂತ ಆಂಜನೇಯ ಅವರು ಹೇಳ್ಕೊಂಡ್ರು. ಅವರು ಬಾಲಂಗೋಚಿ, ಸಿದ್ದರಾಮಯ್ಯ, ರಾಮನ್ ಬಂಟ, ಹನುಮಂತ. ಇವತ್ತು ಯತೀಂದ್ರ ಹೇಳ್ತಾ ಇದ್ದಾನೆ, ಇದು ಅರ್ಥವೇ ಇಲ್ಲ ಇದಕ್ಕೆ.
ಸರ್, ತಾವು ಮತ್ತೆ BJPಗೆ ಏನಾದರೂ ಅಥವಾ
ಸದ್ಯಕ್ಕೆ ಆ ಯೋಚನೆ ಇಲ್ಲ.
ನಿಮ್ದು RCB ಎಲ್ಲಿಗೆ ಬಂತು ಸರ್? ನಿಮ್ಮದು ಸಂಘಟನೆ RCB ಎಲ್ಲಿಗೆ ಬಂತು ಸರ್?
ಈಗ 3 ಗಂಟೆಗೆ ಅಲಗೂರಿನಲ್ಲಿ ಒಂದು ಎಲ್ಲ ಕಾರ್ಯಕರ್ತರು ಒಂದು ಸಭೆ ಸೇರಿಸ್ತಾ ಇದ್ದಾರೆ.
ಕಾರ್ಯಕಾರಿಣಿ ಕಾರ್ಯಕಾರಿಣಿ ಇದರ
ಅದಕ್ಕೋಸ್ಕರ ಬಂದಿದ್ದು ನಾನು. ಇಲ್ಲೊಂದು ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ರಾಜ್ಯ ಮಟ್ಟದ ಕಾನ್ಫರೆನ್ಸ್ ಇದೆ, ಇದನ್ನು ಮುಗಿಸ್ಕೊಂಡು ಅಲ್ಲಿ ಹೋಗ್ತಾ ಇದ್ದೀನಿ. ಏನೇನು ಮಾಡಬೇಕು ಅನ್ನೋಂಥ ಚರ್ಚೆಗಳಾಗ್ತಾ ಇದೆ. ಮುಂದೆ ನಾವು ನಮ್ಮ ಬ್ರಿಗೇಡಿಂದ ಏನು ಮಾಡಬೇಕು ಅಂತ ತೀರ್ಮಾನಗಳು ತೊಗೋತೀವಿ.
ಬುಲಾವ್ ಹೈಕಮಾಂಡಿಂದ
ಆಯ್ತಲ್ಲ, ಅದು ಚಿಂತೆ ಇಲ್ಲ ಅಂದರೆ ಬಿಟ್ಬಿಡಿ, ಮತ್ತೆ ಯಾಕೆ ಮುಂದುವರಿಸ್ತೀರಾ?
ಏನೋ ವಾಹ್ ಬರ್ತದೆ.
ಊಹಾಪೋಹಗಳು ಭಾಳ ಬರ್ತವೆ.
ಸರ್, ನಿಮಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಏಕಕಾಲಕ್ಕೆ ಬುಲಾವ್ ಅಂತಾರೆ, ಅವ್ರಿಗೂ ಹೈಕಮಾಂಡ್ ಬುಲಾವ್ ಇದೆ ನಾನು.
ಆತ್ಮೀಯ ಸ್ನೇಹಿತರು ಗೊತ್ತಿಲ್ಲ ನನಗೆ, ಅವ್ರಿಗೆ ಕೇಳಿ. ಇಲ್ಲೇ ಇರ್ತೀನಿ, ಪಕ್ಕದಾಗೆ ಇದ್ದೀರಿ, ನಾನಾರು ದೂರ ಇದ್ದೀನಿ ಶಿವಮೊಗ್ಗದಲ್ಲಿ.
ಅವರು ನಿಮ್ಗೆ ಆತ್ಮೀಯರಂದ್ರೆ ಕಾಂಟ್ಯಾಕ್ಟ್
ನನ್ನ ಆತ್ಮೀಯರು, ಅದ್ರಾಗೇನು ಅನುಮಾನ ಇಲ್ಲ.
ಅಲ್ಲ, ಇಬ್ಬರು ಏಕಕಾಲಕ್ಕೆ ಹೋಗ್ತಾರೆ.
ಸಿದ್ದರಾಮಯ್ಯನೂ ನಂಗೆ ಆತ್ಮೀಯರೇ. ಹಾಂ, ಒಟ್ಟಿಗೆ ಊಟ ಮಾಡ್ತೀವಿ. ಸ್ನೇಹಕ್ಕೂ ರಾಜಕಾರಣಕ್ಕೂ ಸಂಬಂಧ ಇಲ್ಲ. ಬಸಣ್ಣ,
ರೀ ಸಂಜೆ
ಶುರುಮಾಣ.
ಒಂದು ಸೆಕೆಂಡ್ ಸರ್. BJP ನಿಂತ್ಕೊಂಡು ಎಲ್ಲರೂ ಹೋಗ್ತಾರಂತ BJP
ಏನು ಕೂಡ ಅದು ಮಾತ್ರ ಆರಾಮಿಲ್ಲ.
ಏನೈತಿ? ಆಫರ್ದು ಏನೋ ಬಂದಿತ್ತು
ಸರ್,
ಪ್ರಜಾಪ್ರಗತಿ.
ಅದೇ ನಾನು ಸರ್, ಈಗ ಡಿಸ್ಟಿಕ್ದು ನಾನೇ ಮಾಡ್ತೀನಿ ಸರ್ ಬಿಜಾಪುರ್ಗೆ.
ಹೌದಾ? ಬನ್ನಿ ಬನ್ನಿ.
ಬೇಡ ಬೇಡ ಕಟೋಜ ಕಟೋಜ
ಮೊನ್ನೆ ನಾಗಣ್ಣ ಸರ್ ಕೇಳಿದ್ರು, ಎಸ್ ನಾಗಣ್ಣ
ಒಳಗೆ ಲೋಗೋ ತೊಗೊಂಡು.
ಹಾಂ, ಓ ಫಸ್ಟ್ ಕ್ಲಾಸ್, ಆರಾಮ.
ಅಣ್ಣಾಜಿ ಕಾಂಚನ
ನನ್ನ ಮೊಬೈಲ್ ಇಲ್ಲೇ ಕೊಡ್ತಾರೆ, ಅವ್ರಿಗೂ ಕೊಡಿ. ತಿಂಡಿ ತಗೊಳ್ಳಿ. ಬಟ್
ಇಟ್ಟಿದ್ದಾರಂತ ಮಾತಾಡ್ತದ.
ಅವರೇ ಬಗ್ಗೆ ನಾನು ಹೇಳಿದ್ದಲ್ಲಪ್ಪ, ಇದು ನಿಮ್ಮ ಪೇಪರ್ಗಳೆಲ್ಲ ಹಾಕಿರೋದು.
ಅದೇ ಅದೇ
ನೀವು ಸುಳ್ಳು ಹಾಕ್ತೀರ ಹಾಗಾದ್ರೆ? OBC OBC ಅಂತ ಅನ್ಕೊಂಡು
ಸರ್, ಇನ್ನೂ ಮುನ್ಸೂಚನೆಯಲ್ಲಿ ಮಾಡ್ತಿದಾರಂತ ಪ್ರಾಬ್ಲಮ್.
ಏನು ಮಾಡ್ತೀಯ ಅಂದರು. ಯಾಕೆ ಮಾಡಲಿಲ್ಲ, ಮಾಡಿದ್ದು ಯಾಕೆ ಹಾಕಲಿಲ್ಲ? ನೋಡಿ, OBC ಮುಖ್ಯವಾಹಿನಿಗೆ ಗಣತಿ.